ಓಂ ಗಂ ಗಣಪತಿಯೇ ನಮಃ. ಎಲ್ಲರಿಗೂ ನಿಮ್ಮ ವೆಂಕಟೇಶ್ ಗುರುಜಿಯ ನಮಸ್ಕಾರ. ತುಂಬ ದಿನ ಆಯಿತು ವಿಡಿಯೋ ಮಾಡ್ದೇನೆ. ನಾನು ಮಾಡಬೇಕು ಬೇಗ ಅಂತ ಅಂದ್ಕೊಂಡೆ, ಆದರೆ ಕಾರಣಾಂತರಗಳಿಂದ ಸೈಟ್ ವಿಸಿಟು ತಮಿಳ್ನಾಡೆಲ್ಲ ಹೋಗಿದ್ದು, ಹಾಗಾಗಿ ವಿಸಿಟ್ಟು ಇದನ್ನ ನಮಗೆ ವಿಸಿಟ್ಗೆ ಹೋಗಿರೋದ್ರಿಂದ ನಮಗೇನಾಯ್ತಂದ್ರೆ ಇಲ್ಲಿ ವಿಡಿಯೋ ಮಾಡೋಕ್ಕಾಗಿಲ್ಲ. ದಯವಿಟ್ಟು ಕ್ಷಮಿಸಿ. ಜೊತೆಗೆ ಈ ಈ ವರ್ಷ ನಮಗೆ ಎರಡು ಸಾವಿರದ ಇಪ್ಪತ್ತಾರು ಸಂಖ್ಯಾಶಾಸ್ತ್ರದ ಪ್ರಕಾರ ಯಾರಿಗೆಲ್ಲ ಶುಭ ಫಲ, ಯಾವ ಡೇಟಲ್ಲಿ ಹುಟ್ಟೋರಿಗೆ ಶುಭ ಫಲ ನೀವೇ ಚೆಕ್ ಮಾಡ್ಕೋಬೋದು. ಅದು ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ಅದಾದಮೇಲೆ ನಮಗೆ ಒಂದು ಬಂದರೆ, ಎರಡು ಬಂದರೆ, ಮೂರು ಬಂದರೆ, ನಾಲ್ಕು ಬಂದರೆ, ಅಂದರೆ ಒಂದರಿಂದ ಒಂಬತ್ತು ತನಕ ಬಂದಾಗ ಅಲ್ಲಿ ನಿಮ್ಮ ನಂಬರ್ ಬರ್ ತೋರಿಸ್ಕೊಡ್ತೀನಿ ಯಾವ ರೀತಿ ಅಂತ. ಆ ರೀತಿ ಬಂದಾಗ ಅದರಲ್ಲಿ ಏನು ಫಲ ಅಂತ ನಾನು ಹೇಳ್ತೀನಿ. ಅದನ್ನ ನೀವು ನಿಮ್ಮ ಮನೇಲೇ ಚೆಕ್ ಮಾಡ್ಕೋಬೋದು. ಅದು ಯಾವ ರೀತಿ ಅಂತ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ನೋಡಿ ವೀಕ್ಷಕರೇ, ಈಗ ಎಕ್ಸಾಂಪಲ್ ನಾವು ಹದಿನೈದು ಹದಿನೈದು ಸೊನ್ನೆ ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಹುಟ್ಟಿದ್ದೀವಿ ಅಂತ ಅನ್ಕೊಳ್ಳೋಣ. ಈಗ ಇದು ಈ ನ್ಯೂಮರಾಲಜಿಲಿ ತಗೊಂಡಾಗ ಇದು ಎಂಬತ್ತೈದಕ್ಕಾಯ್ತು. ಎಂಬತ್ತೈದನೇ ಇಸ್ವಿಲಿ ಡೇಟು, ಇಸ್ವಿ, ತಿಂಗಳು ಇದು ಬಂದಾಗ ಎಂಬತ್ತೈದನೇ ಇಸ್ವಿಗೆ ಬರುತ್ತೆ, ಅದು ತಗೋಬೇಕಾಗುತ್ತೆ. ಆದರೆ ನಾವೀಗ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಕ್ಯಾಲ್ಕುಲೇಟ್ ಮಾಡ್ಕೋಬೇಕು. ಅದು ಯಾವ ರೀತಿ ತಗೋಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ನೋಡಿ, ಈಗ ನಾವು ಫಸ್ಟು ನಮ್ದು ಡೇಟ್ ತಗೋಬೇಕು. ಯಾವ ಡೇಟಲ್ಲಿ ಹುಟ್ಟಿದ್ದು? ಹದಿನೈದನೇ ತಾರೀಕಲ್ಲಿ ಹುಟ್ಟಿದ್ದು. ಹದಿನೈದು ಡೇಟ್ ತಗೊಂಡು ಅದಾದ್ಮೇಲೆ ಹದಿನೈದು ಅದಾದ್ಮೇಲೆ ನಾವು ಯಾವ ತಿಂಗಳಲ್ಲಿ ಹುಟ್ಟುತ್ತೋ, ನಾಲ್ಕನೇ ತಿಂಗಳಲ್ಲಿ ಹುಟ್ಟಿದ್ದೀವಿ. ಅದಾದ್ಮೇಲೆ ಈ ವರ್ಷ ತಗೋಬೇಕು ನಾವು ಫಸ್ಟ್. ಈಗ ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ತ ಆರು ಅರ್ಥ ಆಯ್ತಾ? ಈಗ ನಾವು ಹದಿನೈದನೇ ತಾರೀಕು ಹುಟ್ಟಿರೋದು, ನಾಲ್ಕನೇ ತಿಂಗಳಲ್ಲಿ ಆ ಹುಟ್ಟಿರೋದು, ಹದಿನೈದು ತಾರೀಕು ನಾಲ್ಕನೇ ತಿಂಗಳು ಹುಟ್ಟಿರೋದು ನಾವು ಸಾವಿರದ ಒಂಬೈನೂರ ತೊಂಬತ್ ಎಂಬತ್ತೈದರಲ್ಲಿ ಅಂತ ಎಕ್ಸಾಂಪಲ್ ತಗೊಂಡಿದ್ದೀವಿ ಹುಟ್ಟಿರೋದು. ಆದ್ರೆ ಈಗ ಪ್ರೆಸೆಂಟ್ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಮ್ಗೆ ಈ ವರ್ಷ ನ್ಯೂಮರಾಲಜಿ ಪ್ರಕಾರ ಶುಭ ಫಲನ ಅಶುಭನೋ ಯಾವ ರೀತಿ ಇದೆ ಅಂತ ತಿಳ್ಕೊಬೇಕು ಅಂತ ಹೇಳಿದ್ರೆ ನಾವ್ ಇದನ್ನ ನ್ಯೂಮರಾಲಜಿಲಿ ಚೆಕ್ ಮಾಡ್ಬೇಕು. ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ ನೋಡಿ. ಐದು ನಾಲ್ಕು ಒಂಬತ್ತು, ಒಂಬತ್ತೈದು ಹದಿನೈದು, ಹದಿನೈದಕ್ಕೆ ಐದು ಒಂದು ಬಂತು, ಆ ಒಂದು ಒಂದು ಎರಡು ಎರಡು ನಾಲ್ಕು, ಇದು ಸೊನ್ನೆ ಎರಡು, ಎರಡು ಸಾವಿರದ ನಲವತ್ತೈದು ಬಂತು ಇಲ್ಲಿ. ಇದನ್ನ ಏನ್ ಮಾಡ್ಬೇಕು ನಾವು? ಎರಡ್ ಸಾವಿರದ ನಲವತ್ತೈದನ್ನ ಈಗ two plus zero plus five four plus five ಇದನ್ನ ನಾವು ಟೋಟಲ್ ಮಾಡ್ಕೊಬೇಕು. ಅಂದ್ರೆ ನಾಲ್ಕು ಎರಡು ಸೊನ್ನೆ ಸೊನ್ನೆ ಎರಡು ಬರುತ್ತೆ. ಎರಡು ಪ್ಲಸ್ ನಾಲ್ಕು ಆರು, ಆರು ಪ್ಲಸ್ ಐದು ಹನ್ನೊಂದು, ಹನ್ನೊಂದು ಬಂತಾ? ಒನ್ ಪ್ಲಸ್ ಒನ್. ಈಗ ಹನ್ನೊಂದು ಬಂದಾಗ ನಾವು ಹನ್ನೊಂದು ಬಂತು ಇಲ್ಲಿ, ಇಲ್ಲಿ ಕಬ್ಬಿಸಾಬಾರ್ದು, ಬರ್ಬಿಡ್ತೀನಿ ಹನ್ನೊಂದು ಅಂತ. ಹನ್ನೊಂದು ಟೋಟಲ್ ಆಗಿ ಹನ್ನೊಂದು ಬಂತು. ಈ ಹನ್ನೊಂದನ್ನ ನಾವು ನ್ಯೂಮರಾಲಜಿ ಪ್ರಕಾರ ಏನ್ ಮಾಡ್ಬೇಕು ಅಂದ್ರೆ ಒನ್ ಪ್ಲಸ್ ಒನ್ ಮಾಡ್ಬೇಕು. ಒಂದು ಪ್ಲಸ್ ಒಂದು ಎಷ್ಟಾಯ್ತು? ಎರಡು. ಈಗ ಎರಡು ಬಂತು.
ಈ ರೀತಿ ನಾವು ಚೆಕ್ ಮಾಡ್ಕೋಬಹುದು. ಈ ರೀತಿ ಈಗ ಎಂಬತ್ತೈದನೇ ಇಸ್ವಿಲಿ ಹುಟ್ಟೋರ್ಗೆ ಈಗ ಎಂಬತ್ತೈದನೇ ಇಸ್ವಿಲಿ ಹುಟ್ಟಿರ್ಬೋದು, ಆದ್ರೆ ನಾವು ಈ ವರ್ಷಕ್ಕೆ ಏನಾಗ್ತಿದೆ ಅಂತ ತಗೋಬೇಕು. ಆದ್ರೆ ನಮ್ದು ಡೇಟು ಮತ್ತೆ ಮಂತು ಎರಡು ಸೇಮ್ ತಗೊಂಡು ಇದನ್ನ ನ್ಯೂಮರಾಲಜಿ ಟೋಟಲ್ ಮಾಡಿ ನೀವೇನ್ ಬರುತ್ತೆ ಅದನ್ನ ಪ್ಲಸ್ ಮಾಡಿ. ಈಗ ಒಂದು ಒಂದು ಬಂತು, ಎಕ್ಸಾಂಪಲ್ ಹೇಳ್ತಿರೋದು ಒಂದು ಒಂದು ಬಂತು ನಮ್ಗೆ. ಈಗ ಏನಾಯ್ತು ಇಲ್ಲಿ ಹನ್ನೊಂದು ಬಂತು. ಈಗ ಹದಿಮೂರು ಬಂದ್ರೆ ಏನಾಗುತ್ತೆ, ಒನ್ ಪ್ಲಸ್ ತ್ರೀ ಇಲ್ಲಿ ನಾಲ್ಕು ಬರುತ್ತೆ. ಅದೇ ರೀತಿ ನಮ್ಗೆ ಹದಿನಾರು ಬಂತು, ಹದಿನಾರು ಬಂದಾಗ ಏನಾಗುತ್ತೆ, ಒನ್ ಪ್ಲಸ್ ಸಿಕ್ಸ್ ಸೆವೆನ್ ಬರುತ್ತೆ ಇಲ್ಲಿ. ಈ ರೀತಿ. ಆಮೇಲೆ ನಮ್ಗೆ ಬರೀ ನಾರ್ಮಲ್ ಆಗಿ ನಮ್ಗೆ ಒಂದೇ ಬಂತು ಅಂದ್ರೆ ಒಂದೇನೆ ಅಲ್ಲಿ ನಂಬರ್, ಅರ್ಥ ಆಯ್ತಾ? ಈಗ ಎರಡು ಬಂತು, ಬರೀ ಸಿಂಗಲ್ ನಂಬರ್ ಸಿಂಗಲ್ ಡಿಜಿಟ್ ಎರಡು ಬಂತು ಅಂದ್ರೆ ಎರಡೇನೆ ಆಗುತ್ತೆ ನಮ್ಗೆ. ಆಗ ಇದೇ ರೀತಿ ಈಗ ಈಗ ಒಂದು ಎಕ್ಸಾಂಪಲ್ ತೋರಿಸಿದೀನಿ. ನೆಕ್ಸ್ಟ್ ಈಗ ಇನ್ನೊಂದು ಎಕ್ಸಾಂಪಲ್ ತೋರಿಸ್ಕೊಡ್ತೀನಿ. ಇನ್ನೊಂದು ಎಕ್ಸಾಂಪಲ್, ಈಗ ಅವ್ರನ್ನ ಒಂದನೇ ತಾರೀಕಲ್ಲಿ ಹುಟ್ಟಿದ್ದಾರೆ, ಒಂದನೇ ತಿಂಗಳಲ್ಲಿ ಹುಟ್ಟಿದ್ದಾರೆ, ಎರಡ್ ಸಾವಿರನ ಇಸ್ವಿಲಿ ಹುಟ್ಟಿದ್ದಾರೆ ಅಂತ ಹಾಕೊಳ್ಳೋಣ. ಇದಾದ್ಮೇಲೆ ಇದರಲ್ಲಿ ಏನ್ ಮಾಡ್ಬೋದು ನಾವು, ಈಗ ನಾವು ತಗೋಬೇಕಾಗಿರೋದು ಝೀರೋ ಒನ್, ಈಗ ಝೀರೋ ಒನ್ ಝೀರೋ ಒಂದು ಝೀರೋ ಝೀರೋ ಬರುತ್ತೆ. ಆಮೇಲೆ ಝೀರೋ ಒನ್ ಒಂದನೇ ತಿಂಗಳು ಒಂದನೇ ತಾರೀಕು ಈ ವರ್ಷಕ್ಕೆ ತಗೋಬೇಕು ನಾವು. ನಿಮ್ಮಲ್ಲಿ ನೋಡ್ಬೇಕು ಎರಡ್ ಸಾವಿರದ ಇಪ್ಪತ್ತ ಆರು. ಈಗ ಇಲ್ಲಿ ಏನ್ ಮಾಡ್ಬೇಕು ನಾವು, ಆರು ಟೋಟಲ್ ಮಾಡ್ಕೊಬೇಕು. ಇಲ್ಲಿಂದ ನಾವು ಒಂದು ಎರಡು ಆರು ಎರಡು ಎಂಟು, ಅದಾದ್ಮೇಲೆ ಇಲ್ಲಿ ಬಂದು ಎರಡು ಸೊನ್ನೆ ಎರಡು, ಎರಡ್ ಸಾವಿರದ ಇಪ್ಪತ್ತೆಂಟು. ಇದನ್ನೇ ಮಾಡ್ಕೋಬೇಕು, ಸಬ್ ಸಬ್ ಮಾಡ್ಕೋಬೇಕು. Two plus zero plus two plus eight ಇದನ್ನ ಟೋಟಲ್ ಮಾಡ್ಕೋಬೇಕು ನಮ್ಗೆ. ಅಂದ್ರೆ ಎರಡು ಎರಡು ನಾಲ್ಕು ಎಂಟು ಹನ್ನೆರಡು, ಒನ್ ಹನ್ನೆರಡು ಬಂತು. ಇದನ್ನ ನಾವೇನ್ ಮಾಡ್ಬೇಕು ಈಗ next one plus two equals three ಬಂತು. ಈಗ ನಮಗೆ ಈ ವರ್ಷದ ನ್ಯೂಮರಾಲಜಿ ಬಂದು ಆ, ಒಂದು ಜನವರಿ ಆ, ಒಂದನೇ ತಾರೀಕಲ್ಲಿ ಹುಟ್ಟಿದವ್ರಿಗೆ ಮೂರು ಬಂತು. ಇದೇ ರೀತಿ ನೀವು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳೋದು ಈಸಿ. ನಿಮ್ದು ಡೇಟ್ ಆಫ್ ಬರ್ತ್ ಬರ್ಕೊಳ್ಳಿ ಮೇಲೆ, ಅದರ ಡೇಟ್ ಆಫ್ ಬರ್ತ್ ಅಲ್ಲಿ ನಿಮ್ದು ಮೇಲೆ ಹುಟ್ಟಿದ ದಿನಾಂಕ ಬರ್ಕೊಳ್ಳಿ, ಹುಟ್ಟಿದ ತಿಂಗಳು ಬರೀರಿ, ಆಮೇಲೆ ಅಟ್ ಪ್ರೆಸೆಂಟ್ ಈಗ ಏನಿದೆ ಅದನ್ನ ಇಸ್ವಿನ ಬರ್ಕೊಳ್ಳಿ. ಇದಾದ್ಮೇಲೆ ಇಲ್ಲಿ ಟೋಟಲ್ ಮಾಡಿದಾಗ ಈ ರೀತಿ ನಂಬರ್ ಬರ್ತದೆ, ಪ್ಲಸ್ ಮಾಡಿ ಟೋಟಲ್ ಬರ್ಕೊಳ್ಳಿ. ಅದಾದ್ಮೇಲೆ ಏನ್ ಮಾಡಿ ಒನ್ ಪ್ಲಸ್ ಟೂ ಮಾಡಿ ತ್ರೀ ಬರುತ್ತೆ. ಈಗ ನಿಮ್ಗೆ ಇದು ನ್ಯೂಮರಾಲಜಿ ತ್ರೀ ಆಯ್ತು. ಈಗ ವೀಕ್ಷಕರೇ, ಈಗ ನಮ್ಗೆ ಟೋಟಲ್ ಆಗಿ ಈಗ ನಮ್ಗೆ ಈಗ ಒಂದು ಬಂದ್ರೆ ಯಾವ ರೀತಿ ಫಲ, ಎರಡು ಬಂದ್ರೆ ಯಾವ ರೀತಿ ಫಲ, ಮೂರು ಬಂದ್ರೆ ಯಾವ ರೀತಿ ಫಲ, ನಾಲ್ಕು ಬಂದ್ರೆ ಯಾವ ರೀತಿ, ಈಗ ಒಂದರಿಂದ ಒಂಬತ್ತರವರೆಗೆ ಈ ರೀತಿ ನ್ಯೂಮರಾಲಜಿಲಿ ಈ ವರ್ಷ ನಿಮ್ಗೆ ಶುಭನ ಅಶುಭನ ಅಂತ ತಿಳ್ಕೊಬಹುದು. ಈಗ ಹೇಳ್ತಾ ಹೋಗ್ತೀನಿ. ನೆಕ್ಸ್ಟ್ ನೀವು ಟೋಟಲ್ ಮಾಡ್ಕೊಂಡು ನಾನೀಗ ಒಂದನೇ ವರ್ಷ ಒಂದು ಬಂದ್ರೆ ಏನು ಅಂತ ಹೇಳಿರ್ತೀನಿ, ಅದನ್ನ ನೀವು ತಿಳ್ಕೊಳ್ಳಿ. ಹೌದು ಈ ವರ್ಷ ಚೆನ್ನಾಗಿದೆ ನಮ್ಗೆ, ಈ ವರ್ಷ ಚೆನ್ನಾಗಿಲ್ಲ ಅಂತ.
ಫಸ್ಟು ನಮಗೆ ಒಂದೇ ಈಗ ಒಂದು ನಂಬರ್ ಬಂದಾಗ ನಮ್ಮ ನ್ಯೂಮರಾಲಜಿ ಟೋಟಲ್ ಎಲ್ಲ ಮಾಡಿದಾಗ ಒಂದು ಬಂತು ಅನ್ಕೊಳ್ಳಿ. ಒಂದು ಬಂದಾಗ ಈಗ ನಮಗೆ ಹತ್ತು ಬಂದ್ರು, ಈಗ ಎಕ್ಸಾಂಪಲ್ ನೋಡಿ ಇಲ್ಲಿ ಏನಾಯ್ತು, ಒನ್ ಪ್ಲಸ್ ಜೀರೋ ಹತ್ತು ಬಂತು ಅನ್ಕೊಳ್ಳಿ. ಹತ್ತು ಬಂದಾಗ ಒನ್ ಪ್ಲಸ್ ಜೀರೋ ಅಂತ ಅಲ್ಲಿ ನಾವು ಬರ್ಕೊಂತೀವಲ್ಲ, ಆಗ ಅಲ್ಲಿ ತೆಗೆದ್ರೆ ಒಂದೇನೆ ಬರೋದು ನಮಗೆ. ಆಗ ಒಂದೇ ಒಂದು ಅಂತ ಆಯ್ತು ಅಲ್ಲಿ. ಆ, ಒಂದನೇ ವರ್ಷ ಬಂದ್ರೆ ಒಂದು ನಂಬರ್ ಬಂದ್ರೆ ನ್ಯೂಮರಾಲಜಿ ಪ್ರಕಾರ ಇಲ್ಲಿ ನಮಗೆ ಈ ವರ್ಷ ಹೊಸ ಆರಂಭಗಳು, ಉತ್ಸಾಹ ಮತ್ತು ಶಕ್ತಿ. ಆರಂಭಿಸಿದ ಯಾವುದೇ ಕಾರ್ಯವು ದೀರ್ಘಕಾಲದವರೆಗೆ ಮಹತ್ವದಾಗಿ ಉಳಿಯುವುದು. ಹೊಸ ಹಣಕಾಸಿನ ವ್ಯವಹಾರವನ್ನು ಆರಂಭಿಸಬಹುದು. ಇದು ಒಂದು ನ್ಯೂಮರಾಲಜಿ ಬಂದ್ರೆ ಉತ್ತಮವಾಗಿದೆ, ಚೆನ್ನಾಗಿದೆ. ಅದೇ ರೀತಿ ನ್ಯೂಮರಾಲಜಿಲಿ ನಿಮ್ಗೆ ಈ ವರ್ಷ ಎರಡು ಬಂದ್ರೆ ನಿಧಾನಗತಿಯಲ್ಲಿ ಆರಂಭಿಸುವುದು, ಆ, ಸಮಯ ಮತ್ತು ಶಕ್ತಿಯ ನಷ್ಟ, ಎಲ್ಲ ವಿಷಯಗಳಲ್ಲೂ ವರ್ಷ ಪೂರ್ತಿ ತಾಳ್ಮೆಯಿಂದ ಇರಬೇಕು, ಆ, ಸಂತೋಷಕರ ಸಮಯದಲ್ಲಿ ತಾಳ್ಮೆಯಿಂದ ಇರಬೇಕು. ಇದು ನಂಬರ್ ಟೂ ಬಂದಾಗ. ಅದೇ ರೀತಿ ಮೂರು ಬಂದಾಗ ಆ, ಸುಖಕರ ಮತ್ತು ಆಹ್ಲಾದಕರ ವರ್ಷ, ಆದರೆ ಪರಿಶ್ರಮದ ಕೆಲಸ ಮಾಡಬೇಕು. ಇದು ಹೊಸ ಮಿತ್ರರನ್ನು ಮತ್ತು ಹೊಸ ವ್ಯ- ಹವ್ಯಾಸಗಳನ್ನು ಮಾಡಿಕೊಳ್ಳುವ ಕಾಲ. ಅಲ್ಪಕಾಲಿಕ ಆಸಕ್ತಿ ಆಸಕ್ತಿಗಳೇ ಹೆಚ್ಚಾಗಿರುತ್ತವೆ. ಇದು ನಂಬರ್ ತ್ರೀ ಬಂದಾಗ. ಅದೇ ರೀತಿ ನಂಬರ್ ಫೋರ್ ಬಂದಾಗ ನ್ಯೂಮರಾಲಜಿಲಿ ಈ ವರ್ಷಕ್ಕೆ ಪರಿಶ್ರಮದ ಕಾರ್ಯದ ವರ್ಷ. ಆ, ಈ ವರ್ಷ ಗಂಭೀರ ತೊಂದರೆದಾಯಕ ಹಾಗೂ ನಿರ್ಬಂಧವಾಗಿರುವುದರಿಂದ ಆ, ಇದು ತೊಂದರೆಗಳ ವರ್ಷವಾಗಿರುತ್ತವೆ. ಅಕಸ್ಮಾತ್ ನಿಮ್ಗೆ ಟೋಟಲ್ ಮಾಡಿದಾಗ ನಾಲ್ಕು ಬಂದಾಗ ಇದು ತೊಂದರೆ ಆಗುವಂತ ವರ್ಷ ಆಗಿರ್ತದೆ. ನೀವು ಕೇರ್ಫುಲ್ ಆಗಿ ಹುಷಾರಾಗಿ ಇರಬೇಕು ಅಂತ. ಅದಾದ್ಮೇಲೆ ಐದು ಬಂದಾಗ ಬದಲಾವಣೆಯ ವರ್ಷ, ಅಂದ್ರೆ ಏನಾದ್ರೂ ಚೇಂಜಸ್ ಆಗ್ಬೋದು ಈ ವರ್ಷ ನಿಮ್ಗೆ ಅಂತ. ಆ, ನೂತನ ರೋಮಾಂಚನ ಮತ್ತು ಅಸಂತೋಷದಾಯಕವಾದದನ್ನು ಬದಲಾಯಿಸಲು ಪರಿಪೂರ್ಣ ವರ್ಷ. ಜೀವನ, ಮನೆ, ಪಾಲುದಾರ ಅಥವಾ ದೇಶ ಬದಲಾವಣೆ ಅನಿರೀಕ್ಷಿತವಾದಂತೆ ಆ, ಸಿದ್ಧತೆ ಮಾಡಿಕೊಳ್ಳಬೇಕು. ಹಿಂದೆಂದೂ ಆಗದಿದ್ದಂತಹ ಸಂಗತಿಗಳು ಸಂಭವಿಸಬಹುದು. ಈ ರೀತಿ ಐದು ಬಂದಾಗ ನಮ್ದು ಹೊಸ ಬದಲಾವಣೆಗಳ ಚಾನ್ಸಸ್ ಆಗ್ಬೋದು, ಇಲ್ಲ ಬೇರೆ ಊರಿಗೆ ಹೋಗುವಂತ ಚಾನ್ಸಸ್, ಬೇರೆ ಮನೆ ಮಾಡೋಂಥದ್ದು ಈ ರೀತಿ ಬರ್ಬೋದು ಅಂತ. ಆ, ಇದೇ ರೀತಿ ಆರು ಬಂದಾಗ ಆ, ಇದು ಆ, ಮನೆ ಮತ್ತು ಕುಟುಂಬಕ್ಕಾಗಿ ಅನುಕೂಲಕರ ವರ್ಷ. ಇದು ಆ, ಪ್ರತ್ಯೇಕತೆ ಅಥವಾ ಮದುವೆ, ಶುಭ ಮತ್ತು ಅಶುಭ ವರ್ಷ. ಇದು ದ್ವಂದ್ವ ಮಾರ್ಗಗಳನ್ನು ಮಾರ್ಗಗಳ ವರ್ಷ. ಇದು ದ್ವಂದ್ವ ಮಾರ್ಗಗಳ ವರ್ಷ. ಸಂಬಂಧಗಳು ಉತ್ತಮವಾಗಿದ್ದರೆ ಇದು ಅದ್ಭುತ ವರ್ಷ. ಸಂಬಂಧಗಳು ಕೆಟ್ಟದಾಗಿದ್ದರೆ ಇದೊಂದು ಕೆಟ್ಟ ವರ್ಷ. ನಿಮ್ಮ ಆಲೋಚನೆಗಳು ಮತ್ತು ಶಕ್ತಿಗಳ ನೀ ಶಕ್ತಿಗಳು ನೀವು ಪ್ರೀತಿಸುವ ಜನರಿಗೆ ಜನರಿಗಾಗಿ ಇರುತ್ತದೆ. ಅಂದ್ರೆ ಇಲ್ಲಿ ಸಂಬಂಧಗಳು ನಿಮ್ಮ ಜೊತೆ ಮೊದಲೇನಾದ್ರು ಉತ್ತಮವಾಗಿದ್ರೆ ಅದು ಉತ್ತಮವಾಗಿರುತ್ತೆ, ಅಕಸ್ಮಾತ್ ಹಾಳಾಗಿದ್ರೆ ಇನ್ನೂ ಹೆಚ್ಚಾಗಿ ಹಾಳಾಗುತ್ತೆ ಅಂತ ಅಷ್ಟೇ. ಇದರಲ್ಲಿ ಆ ವೈಯಕ್ತಿಕ ವರ್ಷ ಏಳು ಏಳು ಬಂದಾಗ ನಮ್ಮ ನ್ಯೂಮರಾಲಜಿ ಪ್ರಕಾರ ಇದು ಮೃದು, ನಯವಾದ ಹಾಗೂ ಶಾಂತವಾದ ವರ್ಷ. ನೀವು ಆಲೋಚಿಸಲು ನಿಮಗೆ ಹೆಚ್ಚಿನ ಆ, ಸಮಯದ ಅಗತ್ಯವಿದೆ. ಹೊಸ ಕಲೆಗಳು ಮತ್ತು ಶಿಕ್ಷಣ ನಿಮಗೆ ಆ, ನೆರವಾಗುವುದು. ತಿಳುವಳಿಕೆ ಮತ್ತು ಜ್ಞಾನವನ್ನು ಪಡೆಯುವಿರಿ. ಆಧ್ಯಾತ್ಮಿಕ ಬೆಳವಣಿಗೆಯನ್ನು ನಿರೀಕ್ಷಿಸಲಾಗುವುದು. ಪದಾರ್ಥಗಳ ಗಳಿಕೆಯ ಜೊತೆಗೆ ಆಂತರಿಕ ಪ್ರಜ್ಞೆ ಬೆಳವಣಿಗೆಗೂ ಆಸಕ್ತಿ ಮಾಡಲಾಗುವುದು. ಹೊಸ ಹೊಸ ವಸ್ತುಗಳನ್ನ ಖರೀದಿ ಮಾಡೋಂಥದ್ದು, ಇದು ಮಾಡೋಂಥದ್ದು ನಿಮಗೆ ಈ ವರ್ಷ ಏಳು ಬಂದ್ರೆ ಈ ವರ್ಷ ಆಗುತ್ತೆ ಅಂತ. ವೈಯಕ್ತಿಕ ವರ್ಷ ಈ ವರ್ಷ ಏನಾದ್ರು ಎಂಟು ಬಂದ್ರೆ ಇದು ಪರಿಶ್ರಮದ ಕಾ ಪರಿಶ್ರಮದ ಕಾರ್ಯದ ಹಾಗೂ ಹಣಕಾಸಿನ ವರ್ಷ. ಕಳೆದ ಕೆಲವು ವರ್ಷಗಳಲ್ಲಿ ಮಾಡಿದ ಎಲ್ಲ ಪರಿಶ್ರಮದ ಕೆಲಸಗಳಿಗೆ ಪ್ರತಿಫಲ ಪಡೆಯುವಿರಿ. ಆರೋಗ್ಯ ವಿಚಾರದಲ್ಲಿ ಎಚ್ಚರದಿಂದ ಇರಬೇಕು. ಅದೇ ಈಗ ನಿಮ್ಮಲ್ಲಿ ಎಂಟು ಅಂತ ಬಂದಾಗ ನಿಮ್ ಡೇಟ್ ಆಫ್ ಬರ್ತ್ ಈ ವರ್ಷದ ಅಂತ ನೋಡಿದಾಗ ಆರೋಗ್ಯದ ಕಡೆ ಗಮನ ಕೊಡ್ಬೇಕು. ಜೊತೆಗೆ ನಿಮ್ಗೆ ಹಣಕಾಸಿನ ವರ್ಷ, ಹಣಕಾಸು ಸಿಗುವಂತ ಚಾನ್ಸಸ್ ಇರುತ್ತೆ ಇದರಲ್ಲಿ. ಒಂಬತ್ತು ಬಂದಾಗ ವೈಯಕ್ತಿಕ ವರ್ಷ ಚಕ್ರದ ಸಂಖ್ಯೆಯಲ್ಲಿ ಇದು ಕೊನೆಯ ವರ್ಷವಾಗಿದೆ. ಹಿಂದಿನ ಸಂಗತಿಗಳು ನೋಡುವುದು ನೋವುಕರಕ ನೋವುಕಾರಕ ಮತ್ತು ತೊಂದರೆದಾಯಕ ಆಗಿರಬಹುದು. ಮುಂದೆ ಎಲ್ಲಿಗೆ ಹೋಗಬೇಕೆಂದು ಸಹ ನೀವು ಎದುರು ನೋಡಬಹುದು ಮತ್ತು ಹಾದಿಯಲ್ಲಿ ಸುಳ್ಳು ಸಂಗತಿಗಳು ಬರಬಹುದು. ಕೊನೆಯ ಮೂರು ತಿಂಗಳು ಮುಂದಿನ ಒಂಬತ್ತು ವರ್ಷಗಳಿಗಾಗಿ ಆ ಸ್ಪಷ್ಟ ಚಿತ್ರಣ ನೀಡುತ್ತದೆ. ನೀವು ಇಲ್ಲಿ ಮುಂದೆ ಏನೋ ಸ್ಟೆಪ್ ತಗೋಬೇಕು, ನಾವೇನೋ ಮಾಡಬೇಕು ಅಂದಾಗ ಹುಷಾರಾಗಿ ಕೇರ್ಫುಲ್ ಆಗಿ ನೋಡ್ಕೊಂಡು ಸ್ಟೆಪ್ ತಗೋಬೇಕು. ಜೊತೆಗೆ ಇದು ವೈಯಕ್ತಿಕ ವರ್ಷ ನೋವು ಸ್ವಲ್ಪ ನೋವು ದಾಯಕ ವರ್ಷವಾಗಿರ್ತದೆ. ಒಂಬತ್ತು ಬಂದ್ರೆ ಹುಷಾರಾಗಿ ಕೇರ್ಫುಲ್ ಆಗಿ ನೀವೇನೇ ತೀರ್ಮಾನ ತಗೋಬೇಕಾದ್ರೂ ಯೋಚನೆ ಮಾಡಿ ತಗೋಬೇಕು ಅಂತ ಹೇಳ್ತೀವಿ. ಇದೇ ರೀತಿ ಆ, ನಿಮ್ಮ ಡೇಟ್ ಆಫ್ ಬರ್ತ್ ಮತ್ತೆ ತಿಂಗಳು ಇದನ್ನ ತಗೊಂಡು ನೋಡಿ ನಿಮ್ ನಿಮ್ಮಲ್ಲಿ ಯಾವ ನಂಬರ್ ಬರ್ತದೆ ಅಂತ ಚೆಕ್ ಮಾಡ್ಕೊಳ್ಳಿ. ಈ ವರ್ಷ ಏನಾಗ್ತಿದೆ ಅಂತ ತಿಳ್ಕೊಳ್ಳಿ. ಹಂಗೆ ನಿಮ್ದು ಯಾವ ನಂಬರ್ ಬಂದಿದೆ ಅಂತ ಕಮೆಂಟ್ ಮಾಡಿ. ಅದರಲ್ಲಿ ನಂಬರ್ ನೋಡ್ಬೇಕಾದ್ರೆ ನಾವು ಇದನ್ನ ಕಳಿಸ್ಕೊಡ್ತೀನಿ ನಿಮಗೆ ಫೋಟೋನ, ನೀವು ಇನ್ನೂ ಕ್ಲಾರಿಟಿಯಾಗಿ ನೋಡ್ಕೋಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ವರ್ಷ ಎರಡ್ ಸಾವಿರದ ಇಪ್ಪತ್ತಾರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಶುಭವನ್ನು ತಂದುಕೊಡ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ಲರೂ ಲಾಭದಾಯಕವಾಗಿ ಸುಖವಾಗಿ ಈ ವರ್ಷ ಹ್ಯಾಪಿಯಾಗಿರಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಹೊಸ ವರ್ಷದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.